ಬಿಡು ಮದುವೆಯ ಪೋರ ನಾ ತಿಳಿದರೆ ಕೆಪ್ಪುದೆ ಧೀರ ಕೇಳಿದರೆ ರಾಣಿಯ ಮಾತ ಈ ನಡೆಯಲು ಮರೆಯುತ್ತ ಸ್ವಾರ್ಥ.
ಹಾ ಅಲ್ಲ, ಏ ಇವ್ರು ಇವ್ರಿಷ್ಟು ಜನ ಸ್ವರ ಹೋದ್ರೆ ನಾನು ನಾಳೆ ಒಂದು ಹೂವಿನ ಕೊನೆ ಕೊಡ್ತೇನೆ.
ಅವರೆಲ್ಲ ನಮ್ಮವರು.
ಮತ್ತೆ ಬೊಜ್ಜು ಅದ ಆ ರೀತಿ ಕೂಗಿ ಸಾಯ್ತಾರ ನೀವು. ಕೆಪ್ಪ ಇದ್ರಲ್ಲಿ ಯಾರ? ಏ ಇವರೆಲ್ಲ ಕೂಗ್ಲಿ, ನೀನ್ ಯಾವ ಕಾರಣಕ್ಕೂ ಕೂಗ್ಬೇಡ.
ಯಾಕ?
ಮೊದ್ಲೇ ಹೊಲಿಗೆ ಹಾಕಿರಿ ಮರ, ರಕ್ತ ಬಡಿತ ಅಲ್ಲಿ ನೋಡಲ್ಲೇ.
ಎಲ್ಲಿ?
ನಿಂಗೆ ವೈದ್ಯರು ಹೇಳಿಲ್ವಾ?
ಎಷ್ಟು ಹೊಲಿಗೆ ಹಾಕಿರಿ ಮಾರಯ್ಯ?
ಹಾ
ಅಂದ ನಾಲ್ಕು ಐವತ್ತೇಳು ಹೊಲಿಗೆ ಹಾಕಿರಿ.
ಹಾ, ನೀನ್ ಒಳ್ಳೆ ಲೆಕ್ಕ, ಇದ್ರಲ್ಲಿ ಹಣ ಮಾಡೋದವ.
ಏಯ್! ಏಯ್!
ಏ ತಾಯಿ ಹೋಗ್ಬೇಡ ಮಾರ್ರೆ. ಇಲ್ಲಿ ಕಾಲ್ ಮಾರಯ್ಯ, ಈ ಶಾಲೆಗೆ ಹೋಗೋ ಮಕ್ಕಳನ್ನೆಲ್ಲ ಕಟ್ಕೊಂಡ್ ಬಂದೆ ಇವ.
ಹಾ,
ನಾಳೆ ಶಾಲೆಗೆ ಹೋಗಿ ಕೆಲಸ ಮಾಡುದು ಮಕ್ಕಳು
ಗಾಚಾರ ಮಕ್ಕಳು ಯಾವ ದಿನಾಚರಣೆ ಮಾಡ್ಲಿಕ್ಕಿಲ್ಲ ಅಂತ ತಯಾರಿದ್ದೆ ಇವ.
ಹೌದು ಮಾರ್ಯ.
ಅಲ್ಲೇ ಬೆಂಕಿ ಇಡ್ತಾನೆ ನಿಮ್ಗೆ.
ಏ,
ಅದಲ್ಲ, ಇಲ್ಲೇ ನಡೀತಾ ಉಂಟು.
ನೀವೇನ್ ನೋಡ್ತಾ ಇದ್ದೀರಾ?
ಏನ್ರ ಮದ್ವೆ ಏನ್ರ?
ಹಾ,
ಹೌದ್ರಾ ಗೌಡ್ರ?
ಮೊದ್ಲೇರ ನೀವೊಬ್ಬರೇ ಬಂದ್ರ, ಅಣ್ಣ ತೋಡು ಕರ್ಕ ಬಂದ್ರ,
ಹಾ, ಒಟ್ಟಿಗೆ ದೇವಾಡಿಗರು ಬಂದಿರ್ ಅಪ್ಪಂದದೆ.
ಅವು ಬಂದದ್ಯಾ ಹಂಗೆಲ್ಲ ಮಾಡೋದ
ಸಂಬಂಧ ಮಾಡ್ತೀಯ?
ಏಯ್! ಅದಲ್ಲ, ಯಾವುದೋ ವಾಸನೆ ಬರ್ತಾ ಉಂಟು.
ವಾಸನೆ ಎಲ್ಲಿ ಮರ? ನಮಗೆ ಬರಲ್ಲ ಇನ್ನು ಇಲ್ಲ.
ನಂಗೂ ಬರಲ್ಲ.
ಏ ವಾಸನೆ ಬಂತಲ್ಲ
ಅದಲ್ಲ,
ಮತ್ತೆ ಅದಲ್ಲ, ಅದು ಬೇರೆ ಇರ್ತದಲ್ಲ.
ಅದ ಅದಲ್ಲಂತೆ.
ಎಣ್ಣೆ ವಾಸನೆ.
ಏ ಮಾತಾಡಬೇಡ, ಯಾವ ಕಾರಣಕ್ಕೂ ಎಣ್ಣೆ ವಾಸನೆ ಬರ್ಲಿಕ್ಕೆ ಇಲ್ಲ.
ಯಾಕೆ?
ನೀವು ಸರಿ ಇದ್ದೆ ಇವತ್ತು.
ಹೌದಾ? ಇವತ್ತು ತಂದು ಕೊಡ್ತಾ ಇದ್ದೆ, ತರ್ಲೇನಲ್ಲ ಮಾತು.
ಏ, ಅದಲ್ಲ ಹೆಣ್ಣಿನ ವಾಸನೆ.
ಮಗ ಹಾಕ್ತೀವಿ. ಹಾ, ಏಯ್, ಹೆಣ್ಣಿನ ವಾಸನೆ ಹೇಳಲಿಕ್ಕೆ ಹೆಣ್ಣು ಅಂಥದ್ದು ಏನಾಗಿದೆ ಅಲ್ಲ ಹೇಳಿದ್ ನಾನು.
ಹಾಗಲ್ಲ, ನಿಮಗೆಲ್ಲ ಪರಿಮಳ, ನನಗೆ ವಾಸನೆ.
ನಿನಗೆ ಹಿಟ್ಟು ಒಂದೇ, ಬೂದಿ ಒಂದೇ, ಸುಕ್ಕಿರುಂಡಿ ಒಂದೇ, ಮಾವಿನಕಾಯಿ ಒಂದೇ.
ಏ,
ಏ, ಕೇಳೋದಕ್ಕೆ ನೀನ್ ಯಾರ?
ನಾನು ಒಂದಾರಣ್ಯ ಮಧ್ಯದಲ್ಲಿ
ಹ್ಮ್ ಮರೆ ವಂಡರಲ್ಲಿ ಬಾಯಲ್ಲಿ ಮರೆ ವಂಡರ್ ಸುದ್ದಿ ಹೇಳ್ತೇವೆ.
ಅದಲ್ಲ, ಒಂದಾರಣ್ಯ ಅದಲ್ಲೇ ಉಂಟು.
ಹಾ, ಎಲ್ಲಿ ಬರ್ತದ? ಹೌದಲ್ಲೇ ಆದ್ರೆ ಇರುವಲ್ಲ.
ಏ, ಇರುವಲ್ಲೇ ಆ ಅಲ್ಲಿಗೆ ನಾ ಜನ ಅಂತ ಹೇಳಿದ್ದು.
ಹಾ ಹಾ, ನೀ ಯಾವ ಜನ ಮರೆ?
ಸಿಂಕಮಣಿ.
ಓ ಸಿಗಮಣಿ.
ಏ, ಅಲ್ವಾ ಅದು?
ಸಿಂಗಲ್ ಮಣಿ.
ಏ ಇಲ್ಲ, ಸಿಂಗಮಣಿ ಇರ್ಬೇಕು.
ಬರುವರ ಉದ್ದೇಶ ಏನು?
ಉದ್ದೇಶ ಮದುವೆಯನ್ನು ಕೆಡಿಸಿದ್ದೆ ಹೌದು ಅಂತಾದ್ರೆ ಮಹಾರಾಣಿಯವರ ಕೈ ತುಂಬ
ಕಾಡಲ್ಲಿ ಅಡಗಿದ ಶೂರ.
ಊರಲ್ಲ, ಇಲ್ಲಿ ನೋಡ ಪಾಪ, ಅವನಿಗೆ ತಲೆ ಹೊಲಿಗೆ ಹಾಕಿದ್ದಾರೆ,
ಎಂತಾಯ್ತಾ?
ಹಾ,
ಇವನಿಗೆ ಎಲ್ಲಿ ಹೊಲಿಗೆ ಹಾಕಿರ್ ಮರೆಯ?
ಎಂತಕ್ಕೆ?
ಅವನು ನಡೆಯುವುದು ನೋಡಿದ್ಯಾ?
ಏನ?
ಅವನಿಗೆಲ್ಲೋ ಹೊಲಿಗೆ ಹಾಕಿಲ್ಲ, ಅವನು ಹೇಳುದಿಲ್ಲ ಅವನು.
ಅದಲ್ಲ,
ಅಲ್ಲ ಅಲ್ಲ, ಮತ್ತೆಲ್ಲ ಇವ್ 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 ಕಂಡಿದ.
ಆಗಲ್ಲ,
ಇಲ್ಲಿ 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 ಜೊತೆಗೆ
ಆಗಲ್ಲ, ಅವನ ಜೀವವೇ ಹಾಗೆ.
ಆ ನೀನ್ ನೀವು ಹಾಗೆ ನೀ ಯಾಕೆ ಹಾಕೊಳ್ಳುವುದಿಲ್ಲ?
ಆಹಾ, ಸರಿ ಇಲ್ಲ ದೇವರವರ ಮಧ್ಯೆ
ಹಾ
ಇವನಿಗೆ ಮೇಲ್ಭಾಗ ಕಡಿಮೆ,
ಸರಿಯವ ನಾನು.
ಹಾ, ಆ ಹೆಚ್ಚು ಹೆಚ್ಚು.
ಅವನಿಗೆ ಕೆಳಭಾಗ ಕಡಿಮೆ, ಕೆಳಭಾಗ ಹೆಚ್ಚು.
ಹಾ, ಅವನು ಮೇಲ್ಭಾಗ ಇಲ್ಲ, ಅವನು ಕೆಳಭಾಗ ಉಂಟು.
ಏ
ಪಾಪಿಗಳ ಹಣಕ್ಕಾಗಿ ಬಂದ್ರು ನಿಮ್ಮ ಹಣ.
ಹಾ.
ಏ, ಪಾಪಿ ಮಗನೇ,
ಎಂತ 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 ಎಂತ
ನಿನ್ನ ಕೊಲ್ತೇನೆ.
ಎಂತಕ್ಕೆ ಎಂತಕ್ಕೆ?
ಅಧಿಕ ಪ್ರಸಂಗವ ನಿನ್ನದ್ದು.
ಎಲ್ಲ ಯಾರು ಎಷ್ಟೊತ್ತಿಗೆ?
ಇಲ್ಲಿ ನೀನು ಈಗ ಎಲ್ಲವುದು ಬರೆದು ಕೊಡ್ತೇನೆ ಬಾ.
ಇಲ್ಲ ಅಣ್ಣ, ಅಣ್ಣ ಎಂತಣ್ಣ?
ಏಯ್,
ಇಲ್ಲ ಇಲ್ಲ, ಸತ್ಯ ಹೇಳ್ಬೇಕಾ? ನಾನು ನಿನ್ ದೊಡ್ಡ ಅಭಿಮಾನಿ ಗೊತ್ತುಂಟು ನಿನಗೆ.
ಯಾವತ್ತಿಂದ
ಅಲ್ಲ ನೋಡು, ಹೌದಾ? ಇಲ್ಲಿ ನೋಡು, ನಿನಗೆ ಇಲ್ಲಿ ಹೀಗೆ ಹೌದಾ? ಎಂತ ಇಲ್ಲ, ಮಧ್ಯದಲ್ಲಿ ಮಾತ್ರ ಹೀಗೆ ಹೌದಾ? ಇಲ್ಲ ನೋಡು, ಇಲ್ಲ ಅಂತ ತಿಳ್ಕೊಂಡು ನೀನ್ ನನ್ ದೊಡ್ಡಣ್ಣ, ನಾ ನಾ ಸಣ್ಣ, ನೀ ದೊಡ್ಡಣ್ಣ. ಓ ಓ ಅಣ್ಣ, ಯಾರ್ದಣ್ಣ?
ಸಮಯ ಒಂದು ಕಡಿಮೆ ಆಯ್ತಲ್ಲ, ಒಳಗೆ ನಿಂತಲ ಹೋಗ್ತೇನೆ.
ಅಕ್ಕೆ ಅಂತಲಗೆ ಹೌದಣ್ಣ, ನಿಮ್ಮಲ್ಲಿ ಒಂದು ಮಾತು ಕೇಳೋಣ.
ವಾಸ್ತವ್ಯ ನಿನಗೆ.
ಏನು?
ನೀವು ಇಷ್ಟೆಲ್ಲ ಮಾಡ್ತೀರಲ್ಲ, ಯಾಕಾಗಿ ಮಾಡೋದಣ್ಣ?
ಹಣ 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 ನಿನ್ನ ಹಣ ತೆಗಿತೇನೆ, ಬೇಕಾ
ಹಣ ಕೊಟ್ರೆ ಎಂತ ಮೂಳೆ ಮಾತಾಡ್ತೀಯ? ನಾನು ಹಣ ಕೊಟ್ಕೊಂಡು ನನ್ನ ಹಣ ನಾ ತೆಗೆಸ್ಕೊಳ್ಳುದಾ?
ತೆಗಿಸ್ತೇನೆ.
ಅಯ್ಯೋ, ಇವತ್ತಿನ ಪದ್ಧತಿ ಹೇಗೆ ಇದೆ?
ಇವತ್ತಿನ ಹೀಗೆ.
ಇದು ಇದು ಇಲ್ಕಣ ಇಲ್ಕಣ ನೀವು ನೀವು ಈ ಶಿಸ್ತೆಲ್ಲ ಮಾಡುವುದು ಹಣಕ್ಕಾಗಿಯಾ?
ಹಾ, ಏನಕ್ಕೆ?
ಹಣ ಕೊಟ್ಟರೆ ಏನ್ ಬೇಕಾದ್ರೆ ಮಾಡ್ತೀರಾ? ನನಗೊಂದು ಉಪಕಾರ ಮಾಡ್ಬೇಕು.
ಧರ್ಮಕ್ಕಲ್ಲ.
ಧರ್ಮಕ್ಕಲ್ಲ ಅಲ್ಲ, ಒಬ್ಬ ಪಾಪಿ ಮಗ ನಮ್ಮನೇಲಿ ಬಾಡಿಗೆಗಿದ್ದೆ, ಇವತ್ತರು ನಂಗೆ ಬಾಡಿಗೆ ಕೊಡ್ಲ ತಮ್ಮ. ಅವ್ನು ಹೆಂಗಾದ್ರೂ ಮಾಡಿ ಮನೆಯಿಂದ ಓಡಿಸ್ಬೇಕು. ಅಷ್ಟು ಮಾಡಿ ಎಷ್ಟು ತಗೊಳ್ತೀರೇನೋ?
ಹತ್ತು ಸಾವಿರ, ಹತ್ತು ಸಾವಿರ.
ಎಷ್ಟು? ಹತ್ತು ಸಾವಿರ. ನಾ ಏನೋ ಒಂದು ನೂರೈವತ್ತು ಇನ್ನೂರೊಳಗೆ ಮುಗಿಸ್ತೀರ ಅಂತ ನೋಡಪ್ಪ. ಹತ್ತು ಸಾವಿರ ಇವ್ರಿಗೆ ಹತ್ತು ಸಾವಿರ ಕೊಡೋಕ್ಕಿಂತಲೂ ಆ ಸದಾನಂದ ಹತ್ತು ವರ್ಷ ನಮ್ಮಲ್ಲಿ ಇರುವುದೇ ಬೇಡ. ಈಗ ಹತ್ತು ಸಾವಿರ ಹತ್ತು ಸಾವಿರ ಕೊಡುವ ಹೋಯ್ ಬಾಬಾ, ಹತ್ತು ಸಾವಿರ ಕೊಡ. ಯಾವ ಸಂಖ್ಯೆ ಹೋಗೋಗಿ ನಿಮ್ಮ ಹತ್ರ ಕೇಳಲ್ಲ.
ಇನ್ನೊಂದು ವಾರ ಬಿಟ್ಟು ಬರ.
ಈ ಕಡೆ ಇವ್ರು ನಮ್ಮ ದೊಡ್ಡಣ್ಣ ಇವ್ರು.
ಹ್ಮ್.
ಇವರಾದ್ರೆ ಈಗ ಹತ್ತು ಸಾವಿರ ಕೊಡ್ತಾರ, ಒಂದು ಹತ್ತು ಸಾವಿರ ಕೊಡಿ, ಆಮೇಲೆ ಲೆಕ್ಕಾಚಾರ ಸುಲಿಗೆ ನಾ ಹೊರಡುವ ಇವರೇ.
ಕ್ರೂರಿ.